ಶ್ರೀ ಶ್ರೀ ಸಚ್ಚಿದಾನಂದ ಜ್ಞಾನೇಶ್ವರ ಭಾರತಿ ಮಹಾರಾಜ್ ಚಾತುರ್ಮಾಸ ವ್ರತ ಆರಂಭ ದಾವಣಗೆರೆ ಸಮಾಜ ಸಂಘ 26/7/2025ರಂದು ಗಜಾನನ ವಿಠ್ಠಲ ಭಜನಾ ಮಂಡಳಿ ಅವರವರಿಂದ ಭಜನಾ. ಬನ್ನಿ, ಸ್ವಾಮಿ ಪಾತ್ರಕ್ಕೆ ಕೃತಾರ್ಥರಾಗೋಣ. ಇದು ಗುಮ್ಮಟೆ ವಾದ್ಯ. ನಾವಾತಮೇ ಮೋಡವಾ. ದೈವಜ್ಞ ಬ್ರಾಹ್ಮಣ ಪರಮಪೂಜ್ಯ ಶ್ರೀ ಸಚ್ಚಿದಾನಂದ ಮರಣೇಶ್ವರ ಮಹಾರಾಜ್ ಹಾಗೂ ಸಂಜಾತರಾದ ಪರಮಪೂಜ್ಯ ಶ್ರೀ ಶ್ರೀ ಸುಗ್ನೇಶ್ವರ ಭಾರತಿ ಮಹಾರಾಜ್ ಇರುವ ಗುರುವೃಂದ ನಮ್ಮ ದಾವಣಗೆರೆ ದೈವಜ್ಞ ಸಮಾಜ ಗ್ರಾಮದಲ್ಲಿ ಜಾತ್ರಾ ಮಹೋತ್ಸವಗಳನ್ನು ಆರಂಭ ಮಾಡಿದ್ದಾರೆ. ಬನ್ನಿ, ಗುರು ಪಾತ್ರಕ್ಕೆ ಪಾತ್ರರಾಗಿ ಗುರುದರ್ಶನ ಪಡೆಯಿರಿ. ಶಿವನ ಆರಾಧನೆ ಮಾಡುತ್ತಿದ್ದಾರೆ. ಗುಮ್ಮಟಿ ವಾದ್ಯ, ಸಾಹಿತ್ಯ ಕೊಂಕಣಿ, ಗಜಾನನ ಭಜನಾ ಮಂಡಳಿ ಸಿರಸಿ, ಗಜಾನನ ಭಜನಾ ಮಂಡಳಿ ಆವರ್ಸ, ಸಿರಸಿ ಅಲ್ಲ.
ಹೇ ಬೋಳ ಶಂಕರ ಶಂಕರ. ಭಕ್ತಿಯ ಉನ್ಮಾದ ಎಲ್ಲ ತಲ್ಲೀನರಾಗಿದ್ದಾರೆ. ಶಿವನ ಆರಾಧನೆಯಲ್ಲಿ ಕುಳಿತಿದ್ದಾರೆ. ಕೊಂಕಣಿ ಸಾಹಿತ್ಯ ಗಜಾನನ ವಿಠ್ಠಲ ಭಜನಾ ಮಂಡಳಿ ಆವರ್ಸಾರವರಿಂದ ವಿಶೇಷ ಭಜನಾ ಮಂಡಳಿ. ಭಾಷೆ ಯಾವುದಾದ್ರೇನು, ಭಕ್ತಿ ಮುಖ್ಯ. ಭಗವಂತನಿಗೆ ಶರಣಾಗಬೇಕಾದರೆ ಭಕ್ತಿ ಮುಖ್ಯ. ಭಕ್ತಿಯಿಂದಲೇ ಮೋಕ್ಷ, ಮೋಕ್ಷದಿಂದಲೇ ಪ್ರಪತ್ತಿ ಮಾರ್ಗ ಎಂದು ಶಂಕರಾಚಾರ್ಯರು ಹೇಳಿದ್ದಾರೆ.
ಜೈ ಗಣೇಶ್.